Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಬೇರೆಡೆ ಸ್ಥಳಾಂತರಿಸಿರುವ ಆಂಬ್ಯುಲೆನ್ಸ್ ಅನ್ನು ಪುನಃ ನೀಡುವಂತೆ ದೇವಳಮಕ್ಕಿ ಗ್ರಾಮಸ್ಥರು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮಾಜಿ ಶಾಸಕಿ ಶ್ರೀಮತಿ ರೂಪಾಲಿ ನಾಯ್ಕ್ ಅವರು ಗ್ರಾಮೀಣ ಜನರ ತುರ್ತು ಸೇವೆಯ ಸಲುವಾಗಿ ಆಂಬ್ಯುಲೆನ್ಸ್ ಮಂಜೂರಿ ಮಾಡಿಸಿಕೊಟ್ಟಿದ್ರು. ಆದ್ರೀಗ ಆ ಆಂಬ್ಯುಲೆನ್ಸ್ ಸುಮಾರು ನಾಲ್ಕು ತಿಂಗಳಿಂದ ಡಿಎಚ್ಒ ಕಚೇರಿಗೆ ವರ್ಗಾವಣೆಗೊಂಡಿದೆ. ಇದು ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಜನರ ಆತಂಕಕ್ಕೆ ಕಾರಣವಾಗಿದೆ. ಯಾಕಂದ್ರೆ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಗೂ ಕೆರವಡಿ, ವೈಲವಾಡ ಗ್ರಾಮಗಳಿಗೆ ಆಂಬ್ಯುಲೆನ್ಸ್ ಅವಶ್ಯಕತೆ ಇದೆ. ಹಾಗೂ ಮಳೆಗಾಲದಲ್ಲಿ ರೈತರು ಹೊಲದಲ್ಲಿ ಕೆಲಸ ಮಾಡುವಾಗ ಹಾವು ಕಡಿಯುವುದು ಮತ್ತು ಹುಲಿ ಕರಡಿ ದಾಳಿಗೊಳಗಾಗುವ ಸಾಧ್ಯತೆ ಹೆಚ್ಚಿದೆ. ಅಲ್ಲದೆ ಕೆಲವು ಗ್ರಾಮಗಳಿಗೆ ದೂರವಾಣಿ ಸಂಪರ್ಕ ಕೂಡ ಇರುವುದಿಲ್ಲ. ಹೀಗಾಗಿ ಏನಾದರೂ ಅನಾಹುತ ಸಂಭವಿಸಿದಾಗ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಂಬ್ಯುಲೆನ್ಸ್ ಲಭ್ಯವಿಲ್ಲದ ಕಾರಣ ಜನಸಾಮಾನ್ಯರಿಗೆ ರಾತ್ರಿ ವೇಳೆ ತುಂಬಾ ತೊಂದರೆಯಾಗುತ್ತಿದೆ. ಇನ್ನು ಚಿಕಿತ್ಸೆ ಪಡೆಯಲು ಇಲ್ಲಿಂದ ಕಾರವಾರ ಸುಮಾರು ಮೂವತ್ತು ಕಿಲೋಮೀಟರ್ ಹಾಗೂ ಮಲ್ಲಾಪುರ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇರುತ್ತದೆ. ಹೀಗಾಗಿ ತಾವು ವರ್ಗಾವಣೆ ಮಾಡಿರುವ ಆಂಬ್ಯುಲೆನ್ಸ್ ಅನ್ನು ಪುನಃ ದೇವಳಮಕ್ಕಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೀಡಬೇಕೆಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ನೀರಜ್ ಅವರಿಗೆ ಸಲ್ಲಿಸಿದ ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ.
ಇಲ್ಲ, ಗೊತ್ತಿದೆ. ಈಗ ಮೊನ್ನೆ ಡಿಸ್ಕಸ್ ಮಾಡ್ತಿದ್ರು ಸರ್, ನನ್ನ ಗಮನಕ್ಕಿದೆ ಅದು. ಸರ್ ಮಾತಾಡ್ತೀನಿ, ಡಿ ಎಸ್ ಸರ್ ಇದರಲ್ಲಿದ್ದಾರೆ. ಏನು ಕ್ರಮ ಕೈಗೊಳ್ಳಬೇಕು ಇಮಿಡಿಯೇಟ್.
ಒಂದು ವೇಳೆ ಆಂಬ್ಯುಲೆನ್ಸ್ ನೀಡದಿದ್ದರೆ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳ ಸಮಸ್ತ ಸಾರ್ವಜನಿಕರು ಡಿಎಚ್ಒ ಕಚೇರಿಯ ಎದುರಿಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂತೋಷ್ ಗೌಡ, ಸದಸ್ಯರಾದ ಸಂತೋಷ್ ಗುನ್ಗಿ, ರಾಜೇಶ್ ಗೌಡ, ಮಿಥುನಾಚಾರಿ, ಸುನಿಲ್ ಮತ್ತು ಊರ ನಾಗರಿಕರು ಎಚ್ಚರಿಕೆ ನೀಡಿದ್ದಾರೆ. Nudisiri news desk, Honnavar.